ಇನ್ನೊಬ್ರು ಇದ್ದಾರೆ, ಒಂದ್ಸತಿ ತೊಗೊಂಡ್ರೆ ಒಂದು 18-20 ತೊಗೊತಾರೆ. ಈ ಥರ ನನಗೆ ನಮ್ಮ ಪ್ರಾಡಕ್ಟ್ ಕ್ವಾಲಿಟಿ ವಿಷಯದಲ್ಲಿ ಜನಕ್ಕೆ ಅಷ್ಟು ವಿಶ್ವಾಸ ಇದೆ, ಅದನ್ನು ಉಳಿಸ್ಕೊತ ಹೋಗ್ತೀವಿ. ಬನ್ನಿ ನೋಡಿ, ಇದು ಬರಗೂರ್ ತಳಿ ಅಂತ ಹೇಳಿ ಕರ್ನಾಟಕದ ಮತ್ತು ತಮಿಳುನಾಡಿನ ಮಧ್ಯಕ್ಕೆ ಬರ್ತದೆ. ಕರ್ನಾಟಕದ ಎಡ್ಜಲ್ಲೂ ಇದು ಸಿಗುತ್ತೆ, ತಮಿಳ್ನಾಡು ಸೈಡ್ಗೆ, ಆ ಕಡೆಯಿಂದ ತಮಿಳ್ನಾಡು ಎಡ್ಜಲ್ಲೂ ಸಿಗುತ್ತೆ. ಸ್ವಲ್ಪ ಕಾಡಿನ ಸ್ವಭಾವ ಇರುತ್ತೆ ನೋಡಿ, ಅದು ಆರೋಗ್ಯ. ನೀವು ಹೊಸಬ್ರು ಯಾರನ್ನ ನೋಡಿದ ತಕ್ಷಣ ಗುರಾಯಿಸ್ಕೊಂಡು ನೋಡ್ತಾ ಇದ್ದಾನೆ. ಇದು ಮಲೆನಾಡು ಗಿಡ್ಡ ನಂದಿ ಇದು. ಇವನಿಗೂ ಅಷ್ಟೇ, ಇವನ ತಾಯಿ, ತಂಗಿರು, ತಂಗಿಯ ಮಕ್ಕಳು ಎಲ್ಲ ಇದ್ದಾರೆ. ಅವ್ರವ್ರದ್ದೇ ಒಂದು ಫ್ಯಾಮಿಲಿ ಫೋಟೋಶೂಟ್ ಮಾಡಬಹುದು ಅಂಥವ್ರು ನಾಲ್ಕಾರು ಜನ ಇದ್ದಾರೆ, ಅಂಥ ಫ್ಯಾಮಿಲೀಸ್ ಇದ್ದಾರೆ. ಇದು ಗೀರ್ ನಂದಿ. ನಿನ್ನೆ ಒಂದು ಗೀರ್ ನಂದಿ ಇದಕ್ಕಿದ್ದಂಗೆ ಹಾರ್ಟ್ ಫೇಲ್ ಆದಂಗೆ ಸತ್ತೋಗ್ಬಿಡ್ತು. ಅದು ತುಂಬ ಚೆನ್ನಾಗಿತ್ತು. ಇವನ ಹೆಸರು ರಾಮ್ಲಲ್ಲ ಅಂತ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆದಾಗ ಹುಟ್ಟುತ್ತವ್ ನೀವು.
ಮೇಡಮ್, ಕೆಲವೊಂದು ಏನಾದರೂ ಇನ್ಸಿಡೆಂಟ್ ಆಗಿ ಸಾವನ್ನಪ್ಪಿದ್ರೆ ಯಾವ ರೀತಿ ಅದು ಪ್ರೊಸೆಸ್?
ಬನ್ನಿ, ಅದನ್ನು ಸತ್ತಾಗ ನಾವು ಮನುಷ್ಯರಿಗೆ ಹೇಗೆ ಒಂದು ಗೌರವಪೂರ್ಣವಾದಂತಹ ಸಂಸ್ಕಾರ ಮಾಡ್ತೀವೋ ಹಾಗೆ ಅವಕ್ಕೂ ಕೂಡ ಇಲ್ಲಿ ಮಾಡಿರ್ತೀವಿ. ಇದಾದ ಮೇಲೆ ಇದನ್ನೇ ಏನು ಮಾಡ್ತೀವಿ ನೋಡಿ, ಅಲ್ಲಿ ಪಕ್ಕದಲ್ಲಿ ಈಗ ಒಂದೆರಡು ತಿಂಗಳ ಹಿಂದೆ ಹೋದಿದ್ದು, ಆ ಕಡೆ ಇನ್ನೊಂದು, ಹಾಗೆ ಅದನ್ನು ಮಾಡಿರ್ತೀವಿ. ಮಾಡಿ 1 ವರ್ಷ 10 ತಿಂಗಳು ಕಳೆದ ಮೇಲೆ ಆ ಜಾಗನ ಕ್ಲೀನ್ ಮಾಡಿಸ್ತೀನಿ. ಕ್ಲೀನ್ ಮಾಡಿಸಿದಾಗ ಅದರದ್ದು ಬಾಡಿ ಎಲ್ಲ ಮಣ್ಣಲ್ಲಿ ಹೋಗಿ ಮೂಳೆಗಳು ಮತ್ತು ಕೋಡು ಸಿಗುತ್ತೆ. ಮೂಳೆನ ಪುನಃ ಅಲ್ಲೇ ಹಾಕಿ ಕೋಡನ್ನು ತೆಗೆದಿಟ್ಕೊತೀವಿ. ಆ ಕೋಡಿನಿಂದ ಕೂಡ ದುಡ್ಡು ಮಾಡ್ತೀವಿ. ಹೇಗೆ ಅಂದರೆ ಕೋಡಿನಿಂದ ಗೊಬ್ಬರ ಮಾಡ್ತೀನಿ. ಅದನ್ನು ನಿಮ್ಗೆ ಒಳಗಡೆ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು.
ಪ್ರತಿಯೊಂದು ಯಾವುದೇ ಹಸು ಏನಾದರೂ ಆದರೆ ಈ ರೀತಿ?
ಹೌದು ಹೌದು ಹೌದು. ಆಮೇಲೆ ಹಸುವಿನ ಕೋಡಿದೆಯಲ್ಲ, ಅದು ಒಂದೆರಡು ಬಾರಿಗಲ್ಲ, ಅದು ಎಷ್ಟು ನೂರಾರು ವರ್ಷದವರೆಗೂ ಉಪಯೋಗಕ್ಕೆ ಬರ್ತದೆ. ಒಂದು ಹಸು ಮಗು ಹುಟ್ಟಿದಾಗ, ಕರು ಹಾಕಿದಾಗ ಇಂದ ಹಿಡಿದು ಅದು ಜೀವಿತಾವಧಿಯವರೆಗೆ ಎಷ್ಟು ಆದಾಯವನ್ನು ಕೊಡುತ್ತೋ, ಸರಿ ನಾವು ಪುಸ್ತಕ ಇಟ್ಕೊಂಡು ಲೆಕ್ಕ ಬರ್ಕೊಂಡು ಹೋದ್ವಿ ಅಂದರೆ ಕೋಡಿನಿಂದ ಅದಕ್ಕಿಂತ ಹೆಚ್ಚಿನ ಆದಾಯನ ತಗೊಳ್ಬೋದು. ಅದನ್ನು ನಾವು ಕಲಿಸ್ಕೊಡೋದೇ ನಮ್ಮ ಇನ್ಸ್ಟಿಟ್ಯೂಷನಿನ ವಿಶೇಷತೆ. ಪ್ರತಿ ಹಂತದಲ್ಲಿ ನಾವು ಮೂರು ದೃಷ್ಟಿಕೋನ ಇಟ್ಕೊಂಡು ಪಾಠ ಮಾಡ್ತೇನೆ. ಒಂದು, ಅವರಿಗೆ ನನ್ನಲ್ಲಿ ಏನಾದರೂ ಒಂಚೂರು ಇದ್ದರೆ ಆ ಜ್ಞಾನವನ್ನು ಧಾರೆ ಎರಿಬೇಕು. ಫೀಸ್ ತೊಗೊಂಡು ರೆಸ್ಪೆಕ್ಟ್ ಕೊಟ್ಬಿಟ್ಟು ಸರ್ಟಿಫಿಕೇಟ್ ಅನ್ನೋ ಕಾಗದ ಕೊಡೋದಿಲ್ಲ, ನನ್ನಲ್ಲಿ ಇರುವಂಥದ್ದನ್ನು ಧಾರೆ ಎರಿಬೇಕು, ಓಕೆನಾ? ಎರಡನೇದು, ಯಾರು ನನ್ನನ್ನು ನಂಬಿ ಬಂದಿರ್ತಾರೆ ವಿದ್ಯಾರ್ಥಿಯಾಗಿ, ಅವರು ಮಕ್ಕಳ ಸಮಾನ.
ಅಲ್ವಾ? ಏನು ಹೇಳ್ತೀವಿ ಮಾತಿನಲ್ಲಿ? ಪುತ್ರಾದಿಚ್ಚೇತ್ ಪರಾಜಯಂ ಶಿಷ್ಯಾದಿಚ್ಚೇತ್ ಪರಾಜಯಂ ಅಂತ. ಮಗನಿಂದ ಸೋಲನ್ನು ಒಪ್ಕೋಬೋದು, ಹಾಗೆ ಶಿಷ್ಯನಿಂದನೂ ಸೋಲನ್ನು ಒಪ್ಕೋಬಹುದು. ಅಷ್ಟರ ಮಟ್ಟಿಗೆ ಶಿಷ್ಯನನ್ನು ರೆಡಿ ಮಾಡಬೇಕು. ಹಾಗಾಗಿ ನನ್ನ ಸೆಲೆಕ್ಟಾಗಿ ಒಂದು ಸರ್ತಿಗೆ ನಾನು 3ರಿಂದ 5 ಜನಕ್ಕೆ ಮಾತ್ರ ಪಾಠ ಕಲಿಸ್ತೀನಿ. ಸುಮ್ಮನೆ ಗುಂಪು ಮಾಡ್ಕೊಂಬಿಟ್ಟು ಏನೋ ಭಾಷಣ ಮಾಡಿಬಿಟ್ಟು ಹ್ಞೂ ಸಣ್ಣ ಸಣ್ಣ ಸಂಗತಿನೂ ಕಲಿಸ್ಬೇಕು ಅವ್ರಿಗೆ, ಕಲಿಸ್ಕೊತೀವಿ.
ಗುಂಪಲ್ಲಿ ಗೋವಿಂದ ಅನ್ನೋ ಥರ.
ಅವ್ರು 5 ಜನ ಹೋಗ್ಬಿಟ್ಟು ಅವರು ಒಬ್ಬೊಬ್ಬರು ಐದೈದು ಐದೈದು ಅಂತ ಹೋದರೆ ನೂರಾರು ಜನಕ್ಕೆ ಕಲಿಸ್ತಾ ಹೋಗ್ತಾರೆ. ಅದು ನಮ್ಮ ಗುರಿ. ಕೋಡಿನಿಂದ ಆ ಥರ ಆದಾಯ ಮಾಡ್ಕೊತೀವಿ.
ಅದ್ಭುತ ಸಾಧನೆ ಬಿಡ ಮೇಡಮ್.
ನಾನು ಮೊದಲನೇ ಹಸು ಅಂತ ಹೇಳಿದ್ನಲ್ಲ, ಅವಳು ಇವಾಗ ಇಲ್ಲ ಅಂತ.
ಹಾ, ಹೌದು ಹೌದು.
ಅವಳ ಮಗ, ಮೊದಲನೇ ಮಗ ಇವನು ಸುಭಾಷ್ ಅಂತ, ಮಧ್ಯದಲ್ಲಿರೋನು.
ತುಂಬಾ.
ಇವನ ಹೆಸರು ಸುಭಾಷ್ ಅಂತ. ಅಂದರೆ ನನ್ನ ಮಗನ ಹೆಸರನ್ನೇ ಇಟ್ಕೊಂಡಿದ್ದೀನಿ ಅವನ ಸ್ಮರಣಾರ್ಥ.
ಅಂದ್ರೆ ನಿಮ್ಮ ಅಲ್ಲಿ ಒಳಗಿದ್ನಲ್ಲ ನಿಮ್ಮ ಅವರ
ಇಲ್ಲ, ಅವನ ಮಗನ ಸಮಾನನೇ, ವಿದ್ಯಾರ್ಥಿ ಅವನು.
ವಿದ್ಯಾರ್ಥಿ.
ಇಲ್ಲ, ನನ್ನ ಮಗ ಇಲ್ಲ. ಏನಣ್ಣ ಇದು ಸುಭಾಷ್ ಅಂತ, ಅವನ ಹೆಸರಲ್ಲೇ ನಾವು ಈ ಸಂಸ್ಥೆನ ನಡೆಸ್ತಾ ಇರೋದು ನೆನಪಿನಲ್ಲಿ.
ಅವ್ನ ನೆನಪಿನ.
ಇವನ್ ತಮ್ಮ ಅವನು ನರಸಿಂಹ ಅಂತ.
ನರಸಿಂಹ.
ಇವನು ಒಂದಿನ ನರಸಿಂಹ ಜಯಂತಿ ದಿನ ಹುಟ್ಟಿದ, ನರಸಿಂಹ ಅಂತ ಹೆಸರಿಟ್ವಿ.
ನರಸಿಂಹ ಅಂದ್ರೆ
ನರಸಿಂಹ ನರಸಿಂಹ ದೇವರು,
ದೇವರು.
ಭಕ್ತ ಪ್ರಹ್ಲಾದ ಗೊತ್ತಲ್ಲ, ಅವನಿಗೆ ಸಾಕ್ಷಾತ್ಕಾರ ಕೊಟ್ಟನಲ್ಲ ನರಸಿಂಹ, ಅವನು ನರಸಿಂಹ ದೇವರಿಗೆ ನರಸಿಂಹನ ಹೆಸರನ್ನ ಇಟ್ಕೊಂಡ್ವಿ.
ಹಾ ಹಾ ಹಾ.
ಹಾಗೆ ಭಾಗೀರಥಿನ ಹೇಳಿದ್ನಲ್ಲ, ಭಾಗೀರಥಿ ಮಗ ಅವನು ಅಲ್ಲಿ ನಿಂತಿದ್ದಾನಲ್ಲ ಅವನು ಗೋವರ್ಧನ ಅಂತ.
ಯಾರು ಅದು?
ಅಲ್ಲಿ ವೈಟ್ ನಿಂತಿಲ್ವ ಹಳ್ಳಿಕಾರು ಅದು.
ಹಾ
ಇವಳು ಭಾಗೀರಥಿಯ ಇನ್ನೊಬ್ಬಳು ಮಗಳು, ಇವಳು ಕೂಡ ಪ್ರೆಗ್ನೆಂಟ್ ಇದ್ದಾಳೆ.
ಹಾ.
ಇವಳ ಹೆಸರು ದುರ್ಗಾ ಅಂತ. ಅಮೃತ ಮಹಲ್ ಇವಕ್ಕೆ.
ಇದು ಗರ್ಭಿಣಿ ಇರ್ತಕ್ಕಂಥ ಹಸುಗಳನ್ನ ಯಾವ ರೀತಿ ಆರೈಕೆ ಅಂದ್ರೆ ವಿಶೇಷವಾಗಿ ಏನಾದ್ರು ಕಾಳಜಿ ವಹಿಸ್ಬೇಕಾ?
ಅದೇ ಅವಳ ಹತ್ರ ಬಂದು ನಾನು ಈ ಸ್ತೋತ್ರ ಪಾಠಾದಿಗಳನ್ನು ಹೇಳೋದ್ರ ಮೂಲಕ ನನ್ನ ವಾಯ್ಸು ಅವ್ರಿಗೆ ಫೆಮಿಲಿಯರ್ ಆಗಿರುತ್ತೆ.
ಹಾ,
ಆಮೇಲೆ ನಾನು ಅವ್ರನ್ನೆಲ್ಲ ಮುಟ್ಟಿ ಪೂಜೆ ಮಾಡ್ತೀನಿ, ಮೈನೇ ಒರೆಸ್ತೀನಿ, ಮುದ್ದು ಮಾಡ್ತೀನಿ. ನೋಡಿದ್ರಲ್ಲ ನಮ್ಮ ಭಾಗೀರಥಿ ಎಷ್ಟು ಪ್ರೀತಿ ಮಾಡ್ತೀರ, ಆ ಥರ ಎಲ್ಲ ಮಾಡೋದ್ರಿಂದ ಡೆಲಿವರಿ ಪೇಯ್ನ್ ಬಂದಾಗ ನಾನು ಅವ್ರ ಪಕ್ಕಕ್ಕೆ ಬರ್ತೀನಿ.
ಹೌದು. ಹಾ ಹಾ ಹಾ.
ನೀವೊಂದು ಡೆಲಿವರಿ ಆಗುವಾಗ ನಾನು ನನ್ನ ಹತ್ರ ಇರೋ ಫೋನಲ್ಲಿ ವೀಡಿಯೋ ಮಾಡಿ ನನ್ನ ವಿದ್ಯಾರ್ಥಿಗಳನ್ನ ಗ್ರೂಪ್ ಕಾಲ್ ಕರಿತೀನಿ. ಯಾಕೆಂದರೆ ಅವ್ರಿಗೆ ಅದು ಎಕ್ಸ್ಪೀರಿಯನ್ಸ್ ಆಗಬೇಕು.
ಎಸ್, ಅನುಭವ. ಹಾ
ಆಮೇಲೆ ಅದು ನಿಜವಾಗ್ಲೂ ಅದು ಜಂಬಕ್ಕೆ ಹೇಳ್ಕೊತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಆ ಮಗುಗೆ ನಾನು ಎಷ್ಟು ಫೆಮಿಲಿಯರ್ ಆಗಿಬಿಟ್ಟಿರ್ತೀನಿ ಅಂದರೆ, ಮಗುನ ತೆಗಿತೀನಿ, ನಾನೇ ಡೆಲಿವರಿ ಮಾಡೋದು, ತೆಗೆದು ಅದು ಕ್ಲೀನ್ ಮಾಡಿದ್ಮೇಲೆ ನಾನು ಫ್ರೆಶ್ ಅಪ್ ಆಗಕ್ಕೆ ಹೋದರೆ ನನ್ನ ಹಿಂದೆ ಮಗು ಬಂದ್ಬಿಡುತ್ತೆ.
ಹಾ.
ತಾಯಿನ ಬಿಟ್ಟು ನನ್ನ ಜೊತೆಗೆ ಬರುತ್ತದು.
ಅದೇನು ಭಾವನಾತ್ಮಕ ಜೀವಿ ಅದು.
ಅಷ್ಟು ಅದಕ್ಕೆ ಅಟ್ಯಾಚ್ಮೆಂಟ್ ಇರುತ್ತೆ.
ಹಾ.
ಇವೆಲ್ಲ ಏನು?
ಅದು
ಡ್ರಮ್ಮಲ್ಲಿ?
ಇದು ಏನಂದರೆ ವೇಸ್ಟ್ ಗೋಮೂತ್ರಗಳನ್ನು ಹಿಡಿದಿಡೋದು ಇದು. ಅಂದರೆ ಕೈಯಲ್ಲಿ ಹಿಡಿತೀವಲ್ಲ, ಆ ಗೋಮೂತ್ರದಿಂದ ನಾವು ಸೇವನೆಗೆ ಯೋಗ್ಯವಾಗುವಂತಹ ಅರ್ಕ ಮಾಡ್ತೀವಿ. ಈಗ ಗೋಮೂತ್ರ ಅನ್ನೋದಕ್ಕೆ 3 ಡಿವಿಷನ್ ಇದೆ. ನೆಲಕ್ಕೆ ಬಿದ್ದರೆ ಅದನ್ನು ಗಂಜಲ ಅಂತ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ಕೈನಲ್ಲಿ ಪಾತ್ರೆಯಲ್ಲಿ ಹಿಡ್ಕೊಂಡ್ರೆ ಅದು ಗೋಮೂತ್ರ ಅಂತ. ಓಕೆನಾ? ಆ ಗೋಮೂತ್ರನ ನಾವು ಮೌಲ್ಯವರ್ಧನೆ ಮಾಡಿದ್ರೆ, ಶುಚಿ ಮಾಡಿಬಿಟ್ಟು ಅದರಲ್ಲಿ ಅಮೋನಿಯಾ ಪಾರ್ಟನ್ನು ತೆಗೆದು ಅದಕ್ಕೆ ಏನು ಬೇಕು ಅಂತಹ ಗಿಡಮೂಲಿಕೆಗಳೊಡನೆ ನಾವು ಬಾಷ್ಪೀಕರಣ ಮಾಡಿ ತೆಗೆದ್ರೆ ಅದಕ್ಕೆ ಅರ್ಕ ಅಂತ ಹೆಸರು. ಅರ್ಕ ಸೇವನೆಗೆ ಯೋಗ್ಯವಾದದ್ದು. ಅದರಲ್ಲಿ ಮಾಮೂಲಿ ನೀರಿನಂತೆ ಬಿಳಿ ಬಣ್ಣ ಇರ್ತದೆ, ಅದರಲ್ಲಿ ತುಂಬ ಸಾಫ್ಟಾಗಿ ಸ್ಟ್ರಾಂಗ್ನೆಸ್ ಇಲ್ಲದೆ ಇರುವಂತಹದ್ದು ಇರುತ್ತೆ, ಸ್ಟ್ರಾಂಗ್ ಇರೋದಿರುತ್ತೆ. ಹೇಗೆ ಬೇಕೋ ಆ ರೀತಿ 3 ವೆರೈಟಿನಲ್ಲಿ ಅರ್ಕ ತಗೊಳ್ತೀವಿ. ಆ ಅರ್ಕ ಸೇವನೆಗೆ ಯೋಗ್ಯ ಆಗಿದೆ. ನಾನು ಆ ಅರ್ಕವನ್ನು ಕುಡಿದೇ ನನ್ನ ಅಸ್ತಮಾ ಮತ್ತು ರೊಮೆಟೆಡ್ ಆರ್ಥರೈಟಿಸ್ ಸಮಸ್ಯೆನ ಕ್ಲಿಯರ್ ಮಾಡಿಕೊಟ್ಟೆ. ನಮ್ಮ ತಂದೆಯವ್ರಿಗೆ ಕ್ಲಿಯರ್ ಮಾಡಿದೆ. ಅವ್ರಿಗೆ ಹರ್ನಿಯ ಆಗಿತ್ತು, ಅದನ್ನು ಹುಷಾರು ಮಾಡಿದೆ. ಅದನ್ನು ಯಾರು ಹತ್ತಿರದಿಂದ ನೋಡಿದ್ದಾರೆ ಅವ್ರುಗಳ ಸಮಯದಲ್ಲಿ ಮಾಡಿಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ನನ್ನ ಕೂಲಿ ತೊಗೊಳ್ತೀನಿ. ಅದನ್ನು ತೆಗೆದು ಹಸುಗೆ ಏನು ಬೇಕು ತರಿಸ್ತೀನಿ.
ಅಂದ್ರೆ ಇದು ಉಪಯೋಗ,
ಇದು ಅದಕ್ಕೆ ಉಪಯೋಗಕ್ಕೆ ಬರಲ್ಲ. ಇದು ಕೃಷಿಗೆ. ಕೃಷಿಗೆ ನಾವು ಜೀವಾಮೃತ ಮಾಡ್ತೀವಿ, ಬೀಜಾಮೃತ ಮಾಡ್ತೀವಿ, ಅದಕ್ಕೆ ಉಪಯೋಗ ಮಾಡ್ತೀವಿ.
ಅಂದ್ರೆ ಯಾವುದೇ ಒಂದು ವಸ್ತು
ಕೆಳಗೆ ಬಿದ್ದ ಮೇಲೆ ಅದು ಸೇವನೆಗೆ ಯೋಗ್ಯ ಅಲ್ಲ. ಅದು ಸಗಣಿ ಆಗಿರ್ಬೋದು, ಗೋಮೂತ್ರ ಆಗಿರ್ಬೋದು. ಕೈಲಿ ಹಿಡಿದ್ರೆ ಗೋಮಯ, ಕೈಲಿ ಹಿಡಿದ್ರೆ ಅದು ಗೋಮಯ. ಅದರಿಂದ ನಾವು ಸಾಬೂನು ಮಾಡೋದಕ್ಕೆ, ಬೇರೆ ಬೇರೆ ಪಂಚಗವ್ಯ ಮಾಡೋದಕ್ಕೆ, ಗೋಮಯದ ಸ್ವರಸಗಳನ್ನು ಮಾಡೋಕ್ಕೆ ತಯಾರು ಮಾಡ್ತೀವಿ. ಕೆಳಗೆ ಬಿದ್ದ ಸಗಣಿಯನ್ನು ಡಿವಾಟ್ರಿಂಗ್ ಮಾಡ್ತೀನಿ. ಆ ಡಿವಾಟ್ರಿಂಗ್ ಮಾಡಿದ ಪುಡಿಯಿಂದ ತೆಗೆದ್ಬಿಟ್ಟು ಅದೇ ಡೆಕೋರೇಟಿವ್ಸ್ ಮಾಡ್ತೀವಿ. ನೋಡಿ, ಇದು ಆ್ಯಕ್ಚುಲಿ ಇದ್ರ ತಾಯಿ ಇದು ಹುಟ್ಟಿದ ಒಂದೆರಡು ಮೂರು ದಿನನೂ ಇರಲಿಲ್ಲ. ಅವಾಗ ಒಂದು ಕಾಲದಲ್ಲಿ ಗಂಟು ಹುಣ್ಣು ಅಂತ ಬಂದ್ಬಿಡ್ತು, ಈ ಕೋವಿಡ್ ಅಕ್ಕಪಕ್ಕದ ಹಾಗೆ ಎಲ್ಲ ಕಡೆ ಗಂಟು ಗಂಟಾಗ್ಬಿಟ್ಟು ಪಾಪ ಅದು ಸತ್ತೋಗ್ಬಿಡ್ತು. ಇದನ್ನೇನು ಮಾಡಿದ್ವಿ, ನಮ್ಮ ಅಹಲ್ಯ ಇದ್ದಾಳಲ್ಲ, ಇವಳು ಒಂದು ಮಗು ಆಗಿತ್ತು, ಸುಭದ್ರೆ ಅಂತ, ಫ್ರಂಟಲ್ಲಿದೆ, ನೀವು ಎಂಟರ್ ಆದ್ರಲ್ಲ ಅಲ್ಲಿದ್ದಾಳೆ. ಆ ಸುಭದ್ರೆ ಮಗು ಜೊತೆಗೆ ಬಿಟ್ಟು ಬಿಟ್ಟು ಒಂದೇ ತಾಯಿನಲ್ಲಿ 2 ಹಾಲು ಕುಡಿಸಿದ್ವಿ. ಈಗ ನೀವು ಮಾರಾಟ ಏನು ಮಾಡ್ತೀರಿ ಅಂದ್ರಲ್ಲ, ನಾವು ಈ ಥರ ಎಲ್ಲ ಮಾಡಿದಾಗ ಮಾರಾಟಕ್ಕೆಲ್ಲ ಹಾಲು ಸಿಗುತ್ತೆ. ಇನ್ನೊಂದು ಹಸು ಇದೆ, ಅದನ್ನು ತೋರಿಸ್ತೀನಿ. ಅದು ಕಾಂಕ್ರೇಜ್ ಹಸು. ಅದೇ ಇಲ್ಲ, ಅವಳ ಮಗ ಇದ್ದಾನೆ ಗೋಪಾಲ ಅಂತ. ಆ ಹಸುದು ಅದನ್ನು ಕರು ಹಾಕಲ್ಲ ಅಂತ ಬಿಟ್ಟು ಕೈ ಬಿಟ್ಬಿದ್ದನ್ನು ಕೊಟ್ಟರು. ತಗೊಂಡು ಬಂದಮೇಲೆ ಇಲ್ಲಿ ಕರು ಹಾಕ್ತಾ ಅದಕ್ಕೆ ಇರೋದೇ 2 ಕೆಚ್ಚಲು, ಅದರಲ್ಲಿ ಹಾಲು ಬರೋದು ಒಂದೇ ಇದರಲ್ಲಿ. ಇನ್ನು ಹಾಲು ಮಾರಾಟ ಎಲ್ಲಿ ಮಾಡೋಕ್ಕಾಗುತ್ತೆ? ಆ ಹಾಲನ್ನು ತೆಗೆದ್ಬಿಟ್ಟು ಅದ್ರ ಮಗುಗೆ ಕುಡ್ಸೋದೇ ಆಗುತ್ತೆ. ಅದ್ರ ಮಗುಗೆ ನಾವು ಎಕ್ಸ್ಟ್ರಾ ಫೀಡಿಂಗ್ ಬಾಟ್ಲಲ್ಲಿ ಹಾಕಬೇಕು. ಅದರಿಂದ ಇಲ್ಲಿ ವೈಯಕ್ತಿಕವಾಗಿ ನಾನು ಸಾಕ್ತಾ ಇರುವಂಥ ಗೋವುಗಳಲ್ಲಿ ನಾನು ಹಾಲು ಮಾರಾಟದ ಕಾನ್ಸೆಪ್ಟನ್ನೇ ಇಟ್ಕೊಂಡಿಲ್ಲ.
ಅದ್ಭುತ ಮೇಡಮ್.
ಇವನು ಕೂಡ ಮಲ್ನಾಡ್ ಗಿಡ್ಡ ನಂದಿ, ಅಶ್ವತ್ಥ ಅಂತ ಇವನ ಹೆಸರು. ಅವೆರಡು ಕರುಗಳು. ಇದು ನೋಡಿ, ಇವನ ಹೆಸರು ವಾಮನ ಅಂತ. ಕುಳ್ಳಿಕ್ಕಿದಾನಲ್ಲ, ಅದಕ್ಕೆ ವಾಮನ ಅಂತ ಹೆಸರಿಟ್ಟಿದ್ದೀವಿ. ಇದು ಡಿವಾಟ್ರಿಂಗ್ ಮಿಷಿನ್.
ಅಂದ್ರೆ ಮೇಡಮ್?
ಅಂದರೆ ಕೌಡಂಗನ ಸಗಣಿಯನ್ನು ಇಲ್ಲಿ ಹಾಕಿದ್ರೆ ಅದು ಕೆಳಗಡೆ ಲಿಕ್ವಿಡ್ ಪಾರ್ಟ್ ಬಂದ್ಬಿಡುತ್ತೆ, ಈ ಕಡೆ ಫೈಬರ್ ಪಾರ್ಟ್ ಬರುತ್ತೆ. ಲಿಕ್ವಿಡ್ನೆಲ್ಲ ಅಲ್ಲಿ ಸ್ಟಾಕ್ ಮಾಡ್ತೀವಿ, ಡ್ರಮ್ ಒಳಗೆ ಸ್ಟಾಕ್ ಮಾಡ್ತೀವಿ.
ಇದ್ರೊಳಗೆ ಡ್ರಮ್ ಒಳಗೆ.
ಅದರಿಂದ ಕೃಷಿಗೆ ಬಂದು ತೊಗೊಂಡು ಹೋಗ್ತಾರೆ, ಶುಂಠಿ ಬೆಳೆಗಾರರು ಅವರು ಇವರು ಬಂದು ತೊಗೊಂಡು ಹೋಗ್ತಾರೆ. ಫೈಬರ್ ಪಾರ್ಟನ್ನು ನಾನು ಹೇಳಿದ್ನಲ್ಲ, ನಾವು ಅದಕ್ಕೆ ನಾವೇನು ವಸ್ತುಗಳು ಮಾಡ್ತೀವಿ ಅದಕ್ಕೆ ಮಾಡ್ತೀವಿ. ಆಮೇಲೆ ಇದಾಗದೇ ಇರೋವಂಥ ಸಗಣಿ ಇರುತ್ತೆ, ಅದನ್ನು ತೆಗೆದ್ಬಿಟ್ಟು ಇದು ಎರೆಹುಳು ಘಟಕಕ್ಕೆ ಹಾಕ್ಬಿಡ್ತೀವಿ. ಎರೆಹುಳು ಗೊಬ್ಬರ ತಯಾರಾಗುತ್ತೆ. ಮತ್ತು ಅದನ್ನು ಜರಡಿಸ್ಬಿಟ್ಟು ಹುಳುವನ್ನಲ್ಲೇ ಬಿಟ್ಬಿಟ್ಟು ಚೆನ್ನಾಗಿರೋ ಗೊಬ್ಬರನ ಪ್ಯಾಕ್ ಮಾಡಿ ಇಟ್ಕೊತೀವಿ. ಸಿಟಿನಲ್ಲಿರೋರು ಎರೆಹುಳು ಗೊಬ್ಬರ ತೊಗೊತಾರೆ. ವಿಶೇಷವಾಗಿ ಎಂಥದ್ದು ಟೆರೇಸ್ ಗಾರ್ಡನಿಂಗ್ ಮಾಡೋವಂಥವ್ರು ಎರೆಹುಳು ಗೊಬ್ಬರ ತಗೊತಾರೆ.
ಎರೆಹುಳ ಘಟಕವೂ ಇದೆ ನಿಮಗೆ?
ಹೌದು.
ಅವೇ?
ಹೌದು ಹೌದು. ನಮ್ಮ ರಾಸುಗಳ ಸಂಖ್ಯೆಗೆ ಸ್ಥಳ ನಮಗಿನ್ನೂ ಬೇಕು. ಅಂದರೆ ನಾವು ಮಾಡಿದ್ದೀವಿ ಒಂದು 3.5 ಎಕರೆ ಜಮೀನ್ದಾರಿಕೆ. ಅಂದರೆ ಇವರೇ ಕೊಂಡ್ಕೊಂಡಿರೋದೆಲ್ಲ. ನನಗೆ ಪಿತ್ರಾರ್ಜಿತವಾಗಿ ನನಗೆ ಬಂದಿದ್ದು ಒಂದು 7-8 ಗುಂಟೆ ಅಷ್ಟೇ. ಅದರಲ್ಲಿ ನಮ್ಮ ಅಕ್ಕಂದ್ರಿಬ್ರು ನನಗೆ ಬಿಟ್ಟಿದ್ರಿಂದ ಅದೊಂದು ಅರ್ಧ ಮುಕ್ಕಾಲು ಎಕರೆ ಆಯಿತು. ಅದಲ್ಲದೆ ಮಾಡಿರೋ ಅಂಥದ್ದು ಒಂದು ಕಡೆಗೆ ಇವಾಗ ಸೋಲಾರ್ ಹಾಕಿಸಿ, ಬೋರ್ ತೆಗೆಸಿ, ಫೆನ್ಸಿಂಗ್ ಎಲ್ಲ ಮಾಡಿದ್ದೀವಿ. ಅಲ್ಲಿ ಸ್ವಲ್ಪ ಇವಕ್ಕೆ ವಿಶಾಲವಾಗಿ ಮಾಡೋ ಪ್ಲ್ಯಾನಲ್ಲಿ ಇದ್ದೀವಿ. ನಾವು ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡು ಮಾಡ್ತಾ ಇಲ್ವಲ್ಲ, ಹಾಗೆ ದುಡ್ದಂಗೆ ದುಡ್ದಂಗೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು. ನೋಡಿ, ಇವಳು ಬರ್ಗೂರ್ ತಳಿ, ಇವಳು ಮಲೆನಾಡು ಗಿಡ್ಡ. ಅಂದರೆ ಯಾರು ಅವರವ್ರ ಫ್ರೆಂಡ್ ಫ್ರೆಂಡ್ ಆಗಿರ್ತಾರೆ ಅವ್ರನ್ನ ಪಕ್ಕದಲ್ಲಿ ಕಟ್ತೀವಿ.
ಇದೇನು ಮೇಡಮ್ ಅದ್ಭುತ ಇದು, ಶ್ರೀಕೃಷ್ಣ.
ಇವನು ವೇಣುಗೋಪಾಲ, ಗೋವುಗಳನ್ನು ರಕ್ಷಣೆ ಮಾಡುವಂತ ಅವನನ್ನು ಇಟ್ಕೊಂಡಿದ್ದೀವಿ.
ಇದು ಯಾವಾಗ ಸ್ಥಾಪನೆ ಆಯ್ತು ಮೇಡಮ್?
ಇದು ಆಗಲೇ ಸುಮಾರು ಒಂದು 12-13 ವರ್ಷದ ಮೇಲಾಯಿತು.
ಇದು ಕೂಡ ಸಾಹಿವಾಲ್ ಹೋರಿ, ನಂದಿ ಅಂತ ಕರಿತೀವಿ. ಇದು ಗೀರ್ ತಳಿಯ, ಇದು ಇವನ ಹೆಸರು ವಿಷ್ಣು ಅಂತ. ಗೀರ್ ತಳಿ ನೋಡಿ. ಇವನು ಹೀಗೆ ಅಣ್ಣ ತಮ್ಮಂದ್ರು. ಇವನು ಕೂಡ ಮೊದಲನೇ ಹಸು ಹೇಳಿದ್ನಲ್ಲ, ಅವಳು ಕುಮುದ ಅಂತ ಹೋಗ್ಬಿಟ್ಟಿದ್ದ. ಸುಭಾಷನ್ ತಮ್ಮ ಇವನು. ಅವನು ಇನ್ನೊಬ್ಬನು ಅವನ ತಮ್ಮನೇ. ಇಬ್ಬರು ಫೈಟಿಂಗ್ ಮಾಡ್ಕೊಂಬಿಟ್ಟು ಕಾಲು ನೋವು ಮಾಡ್ಕೊಂಬಿಟ್ಟಿದ್ದ. ನೀವು ನಂಬ್ತೀರಾ? ಒಳಗಡೆ ಇದ್ದೆ, ಹುಲ್ ತರಕ್ಕೆ ಹೋಗಿದ್ರು ನಮ್ಮ ಮನೆಯವರು. ನಮ್ಮ ಹುಡುಗ ಬಂದ, ವಾ ಜಗಳ ಮಾಡ್ತಿದ್ದಾರೆ. ಹೋದರೆ ಮಕ್ಕಳು ಹೆಂಗೆ ಅಮ್ಮ ನನಗೆ ನೋವಾಯ್ತು ಅಂತ ತೋರಿಸ್ತಾರೆ. ಆ ಕಾಲು ತೆಗೆದ್ಬಿಟ್ಟು ನನಗೆ ಹೆಗಲ ಮೇಲೆ ಕಿರ್ತಾನೆ, ನೇತಾಡ್ತಿತ್ತು ಕಾಲು. ಆಮೇಲೆ ಡಾಕ್ಟ್ರ್ ಕರೆಸಿ ರಿಪೇರಿ ಮಾಡಿಸಿ, ಹೌದಮ್ಮ ನಿನ್ನ ಕಾಲು ನೋವಾಗಿತ್ತಾ ಹೇಳ್ತಾ ಇದ್ದೀನಿ ಸುಮ್ಮನಿರು. ಅಷ್ಟೆಲ್ಲ ಅವ್ರಿಗೆ ನೋಡಿ, ನಾವು ಅವ್ರ ವಿಷಯ ಮಾತಾಡ್ತೀವಿ ಅಂತ ಗೊತ್ತಾಗುತ್ತೆ ಅದಕ್ಕೆ. ಅಷ್ಟು ಒಂಥರ ಹೊತ್ತೋಗೋದು ಗೊತ್ತಾಗಲ್ಲ ಗೋ ಸಾಕಾಣಿಕೆ ಮಾಡಿ. ಬನ್ನಿ, ಮೇಲ್ಗಡೆ ಕ್ಲಾಸ್ ರೂಮ್ ಮಾಡ್ಕೊಂಡಿದ್ದೀವಿ. ಯಾರು ನನ್ನ ಹತ್ರ ಪಂಚಗವ್ಯ ಕಲೀಲಿಕ್ಕೆ ಬರ್ತಾರೆ ಅವ್ರುಗಳಿಗೆ ಅಲ್ಲಿ ಥಿಯರಿ ಮಾಡುವಾಗ ಪ್ರಾಕ್ಟಿಕಲ್ಗೆ ಬಂದಾಗ ತೋರಿಸ್ತೀನಿ. ಹಾಗೆಯೇ ಇದೆಲ್ಲ ಒಣಗಿರೋ ಅಂತಹ ವಸ್ತುಗಳನ್ನು ಮಾಡಿಟ್ಕೊಡ್ತೀವಿ. ಇದೆಲ್ಲ ಪೌಡ್ರ್ ಮಾಡಿ ಡಿವಾಟ್ರಿಂಗ್ ಮಾಡ್ತೀವಲ್ಲ, ಅದನ್ನು ಹೀಗೆಲ್ಲ ಸ್ಟಾಕ್ ಮಾಡ್ಕೊತೀನಿ. ಅಲ್ಲಿ ಹಿಂದ್ಗಡೆ ನೋಡಿ, ಆ ಥರ ಎಲ್ಲ ಸ್ಟಾಕ್ ಮಾಡ್ತೀವಿ. ಡಿವಾಟರ್ ಮಾಡಿದ ಪೌಡ್ರು ಯಾತ್ಯಾತಕ್ಕೆ ಏನೇನು ವೆರೈಟೀಸ್ ಆಫ್ ಪೌಡರ್ಸ್ ಬೇಕೋ ಅದನ್ನು ಮಾಡ್ತಾ ಹೋಗ್ತೀವಿ.
ಮೇಡಮ್, ಮಹಿಳೆಯರಿಗೂ ಅವಕಾಶ ಇದೆ ಕಲಿಯೋದಕ್ಕೆ ಇಲ್ಲಿ?
ನಾನೇ ಮಹಿಳೆ, ಮಹಿಳೆಯರೇ ಮೊದಲು ಕಲಿಬೇಕು ಅಂತ.
ಈಗಿನ ಜನ್ರೇಷನ್ ಮಹಿಳೆಯರೇ ಬೇರೆ ಆಗ್ಬೇಕಾಗಿ.
ಹಾಂ,
ಈಗಿನ ಮಹಿಳೆಯರು ಇಂಥದ್ರಲ್ಲಿ ಆಸಕ್ತಿ ವಹಿಸೋದೇ ಕಮ್ಮಿ.
ಇಲ್ಲ, ನನಗೆ ಇರುವ ಸ್ಟೂಡೆಂಟ್ಸಲ್ಲಿ ಹೆಣ್ಮಕ್ಳೇ ಜಾಸ್ತಿ.
ಜಾಸ್ತಿ ಇದಾರೆ.
ಮತ್ತು ಹೆಚ್ಚು ಹೆಚ್ಚು ವಿದ್ಯಾವಂತರೇ ಜಾಸ್ತಿ. ಬರೀ ಸುಮ್ಮನೆ ಓದ್ಕೊಂಡವರಲ್ಲ, ಕನಿಷ್ಠ 2-3 ಡಿಗ್ರಿ ತೊಗೊಂಡವರೇ ಜಾಸ್ತಿ. ಅಂಥವರೇ ಹೆಚ್ಚು ಕಲಿಯೋದು. ಡಾಕ್ಟರ್ಸ್ ಬಂದು ಕಲಿತಾರೆ, ಕನಿಷ್ಠ 2-3 ಡಿಗ್ರಿ ತೊಗೊಂಡವ್ರು ಕಲಿತಾರೆ. ಕಲಿಯುವ ಒಂದು ಉತ್ಸಾಹ, ಹಂಬಲ ಇರಬೇಕು, ಆಮೇಲೆ ಶ್ರದ್ಧೆ ಇರಬೇಕು ದೇಶದ ಬಗೆಗೆ, ಆರೋಗ್ಯದ ಬಗೆಗೆ. ಮತ್ತು ನಾನೊಂದು ನೂರಾರು ಜನಕ್ಕೆ ಉದ್ಯೋಗ ಕೊಡ್ತೀನಿ ಅನ್ನುವಂತಹ ಒಂದು ಉತ್ಸಾಹ ಬೇಕಷ್ಟೆ ಅಲ್ವಾ?
ಮೇಡಮ್, ಇದು ಮೈಸೂರು ಅಷ್ಟೇನಾ, ಬೇರೆದವರು ಬಂದರು ಅಂಥವ್ರಿಗೆ ಯಾವ ರೀತಿ ಫೆಸಿಲಿಟಿ?
ಅಲ್ಲ, ಯಾರೇ ಬಂದರೂ ಕೂಡ ಅದಕ್ಕೊಂದು ಫಾರ್ಮಾಲಿಟೀಸ್ ನಿಯಮ ಇದೆ. ಈಗ ನೀವು ಶಾಲೆಯಲ್ಲಿ ಹೋಗಿ ಏನೋ ಒಂದು ಕಲಿಬೇಕು ಅಂದರೆ ಅಲ್ಲೊಂದು ಅರ್ಜಿ ಕೊಡಬೇಕು, ಅಲ್ಲಿ ಅದ್ರದ್ದು ಫೀಸ್ ತುಂಬಬೇಕು, ಅದು ನಿಮ್ಮ ಅಪ್ಪ ಅಮ್ಮ ಒಪ್ಪಬೇಕು. ಹಾಗೆಯೇ ಇಲ್ಲಿಯೂ ಕೂಡ ಕೆಲವು ನಿಯಮಗಳಿರ್ತವೆ, ಅದಕ್ಕನುಗುಣವಾಗಿ ಬರ್ಬೋದು. ಮತ್ತು ಥಿಯರಿ ಅಲ್ಲದೆ ಪ್ರಾಕ್ಟಿಕಲ್ಗೆ ಬರುವಂಥವ್ರಿಗೆ ಬೇಸಿಕ್ ಆದಂಥ ವ್ಯವಸ್ಥೆ ಇದೆ. ಈಗ ಮೇಲ್ಗಡೆ ಕ್ಲಾಸ್ ರೂಮ್ನಲ್ಲಿ ಗಂಡು ಮಕ್ಕಳು ಉಳ್ಕೋಬಹುದು. ಅವ್ರಿಗೆ ಸ್ನಾನ ಮತ್ತು ಅವರ ವೈಯಕ್ತಿಕ ಕೆಲಸಗಳಿಗೆ ಪಕ್ಕದ ಮನೆ ನಮ್ಮದೇ ಇದೆ, ಅಲ್ಲಿ ಬೇಕಾದಂಥ ವ್ಯವಸ್ಥೆ ಇದೆ. ಹಳ್ಳಿ ಮಟ್ಟಕ್ಕೆ ಏನು ಬೇಕು ಅಂತಹ ಪ್ರಾಥಮಿಕ ಸೌಲಭ್ಯ ಇದೆ. ಹೆಣ್ಮಕ್ಳನ್ನ ಸಾಮಾನ್ಯವಾಗಿ ನಾನೆಲ್ಲಿರ್ತೀನಿ ಅಲ್ಲೇ ಇಟ್ಕೊತೀನಿ ನಾನು. ನಮ್ಮಲ್ಲಿ ಇನ್ಯಾರು ಜನ ಇಲ್ವಲ್ಲ, ಹಾಗಾಗಿ ನನ್ನ ಜೊತೆಗೆ ಹೆಣ್ಮಕ್ಳನ್ನ ಇಟ್ಕೊತೀನಿ. ಈಗಷ್ಟೇ ಒಂದು ಹುಡುಗಿ ಬೆಳಗಾಮ ಅಲ್ಲ ಆ ಕಡೆಯಿಂದ ಎಲ್ಲಿಂದ ನಾವು ಬಂದು ಸುಮಾರು ಒಂದು 20-25 ದಿನ ಇದ್ದು.
ನಮ್ಮ ಸೈಡ್ ಉತ್ತರ ಕರ್ನಾಟಕ.
ಹೌದು ಹೌದು. ಆಕೆ ಇನ್ನೂ 15 ದಿನ ಇರಲಿಕ್ಕಿತ್ತು ಪಾಪ. ಅಷ್ಟರಲ್ಲಿ ಅವಳ ಮಗು ಏನೋ ಬಿದ್ದು ಏಟು ಮಾಡ್ಕೊಂತು, ಮತ್ತೊಮ್ಮೆ ಬರ್ತೀನಮ್ಮ ಅಂತ ಹೇಳಿ ಹೋಗಿದ್ದಾಳೆ. ಅವಳದಿನ್ನೂ ಕೋರ್ಸ್ ಕಂಪ್ಲೀಟ್ ಆಗಿಲ್ಲ. ಆ ಥರ ಕಲಿಯೋರು ತುಂಬ ಜನ ಇದ್ದಾರೆ, ಬರ್ತಾರೆ, ಭಾಳ ಮಂದಿ ಬರ್ತಾರೆ.
ಮತ್ತೆ ಮುಂದಿನ ಪ್ರೊಸೆಸ್ ಮೇಡಮ್?
ಅಂದರೆ?
ಮುಂದಿನ ಹಂತ ಮತ್ತೆ ಏನು ಹೇಳ್ಬೇಕು ಅನ್ಕೊಂಡು?